Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಈ ಖುಷಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅನಿಸಿತ್ತು, ಹಾಗಾಗಿ ನಾನಿವಾಗ ಶೇರ್ ಮಾಡ್ತಾ ಇದ್ದೇನೆ. ಲಕ್ಕಿ ಲಿಕೇಶ್ ಅವರ ಯೂಟ್ಯೂಬ್ ಚಾನಲಲ್ಲಿ ನನ್ನ video ಬಂದಿದೆ, ಅದು ನನಗೆ ತುಂಬಾ ಖುಷಿ. ನಾನು ಕಳೆದ ವಾರ ಒಂದು video ಮಾಡಿ ಅವರ ಚಾನಲ್ಗೆ ನಾನು ಹಾಕಿದ್ದೆ. ಅಂದರೆ ಅವರು ಇಮೇಲೆಲ್ಲ ಕೊಟ್ಟಿದ್ದರು, ಅದಕ್ಕೆ ನಾನು ಸೆಂಡ್ ಮಾಡಿದ್ದೆ. ಅವರದ್ದು ನಿನ್ನೆ ಹುಟ್ಟಿದ ಹಬ್ಬ, ಆ ದಿನ ಅವರು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ನಂದು ಮಾತ್ರ ಅಲ್ಲ, ಮಂದಿ ಸಣ್ಣ ಸಣ್ಣ ಯೂಟ್ಯೂಬರ್ನವರು ಒಂದು ನಿಮಿಷದ ಈ ವಿಡಿಯೋವನ್ನು ಅವರಿಗೆ ಇಮೇಲ್ ಮಾಡಿದ್ದಾರೆ. ಹಾಗಾಗಿ ಇಮೇಲ್ ಮಾಡಿದ ಎಲ್ಲರದ್ದು ವಿಡಿಯೋವನ್ನು ಅವರು ಅವರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನಮ್ಮಂಥ ಒಂದು ಸಣ್ಣ ಯೂಟ್ಯೂಬರ್ನ video ಅವರ ಅಷ್ಟು ದೊಡ್ಡ ಯೂಟ್ಯೂಬರ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ ಅಂತ ಹೇಳಿದರೆ ಎಲ್ಲರಿಗೂ ಖುಷಿಯೇ ಅಲ್ವಾ? ಹಾಗಾಗಿ ನನಗೆ ಕೂಡ ತುಂಬಾ ಖುಷಿಯಾಯಿತು. ನಿನ್ನೆ ಸಾಯಂಕಾಲ ಅವರು ಅವರ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದು, ನಾನು ಕೂಡ ನೋಡ್ತಾ ಹೋದೆ. ಕೊನೆಯದ ಕೊನೆಗೆ ನನ್ನ video ಕೂಡ ಬಂತು. ಅದನ್ನು ನೋಡಿ ಅಂತೂ ತುಂಬಾ ಖುಷಿಯಾಯಿತು. ತುಂಬ ಮಂದಿ ಸಣ್ಣ ಸಣ್ಣ ಯೂಟ್ಯೂಬರ್ನವರು ಅದರಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಇದು ಅವರು ಮಾಡಿದ ಒಂದು ಒಳ್ಳೆ ಕೆಲಸ. ಯಾಕೆಂದರೆ ನಮ್ಮಂಥ ಸಣ್ಣ ಯೂಟ್ಯೂಬರ್ ಬೆಳೀಬೇಕು ಅಂತೇಳಿ ಅವರದ್ದು ಒಂದು ಆಸೆ. ಹಾಗಾಗಿ ಪ್ರಮೋಟ್ video ಅವರು ಮಾಡಿದ್ದು. ಹಾಗೆ ನನಗೆ ಖುಷಿಯಾಯಿತು ಅವರ ಚಾನಲಲ್ಲಿ ನನ್ನ ಒಂದು video ಇದೆ ಅಂತ ಹೇಳಲಿಕ್ಕೆ. ಇದು ಫಸ್ಟ್ ಟೈಮ್ ನನ್ನ video ಬೇರೆಯವರ ಚಾನಲಲ್ಲಿ ಬಂದಿರೋದು. ಹಾಗಾಗಿ ತುಂಬಾ ಖುಷಿ ಆಗ್ತಾ ಇದೆ. ನಾನು ನಾನು thank you so much ಹೇಳ್ತಾ ಇದ್ದೇನೆ Lucky Likesh yash ಅವರಿಗೆ. ಅವರೊಂದು ಒಳ್ಳೆ ಯೂಟ್ಯೂಬರ್. ಅದೇ ರೀತಿ ಎಲ್ಲರ ಮೇಲೆ ಅವರು ಒಂದೇ ರೀತಿಯ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಎಲ್ಲ ಯೂಟ್ಯೂಬರ್ ಕೂಡ ಬೆಳಿಬೇಕು ಅಂತ ಅವರದ್ದೊಂದು ಆಸೆ ಇದೆ. ಹಾಗಾಗಿ ಈ ಒಂದು ಆಪರ್ಚುನಿಟಿಯನ್ನು ಅವರು ನಮ್ಮಂಥ ಸಣ್ಣ ಯೂಟ್ಯೂಬರಿಗೆ ಕೊಟ್ಟಿದ್ದರು. ಹಾಗಾಗಿ ನನಗೆ ಕೂಡ video ಮಾಡಿ ಅವರಿಗೆ ಸೆಂಡ್ ಮಾಡೋಣ ಅಂತ ಅನಿಸಿತ್ತು. ಒಂದು ಸಣ್ಣ video ಮಾಡಿ ಸೆಂಡ್ ಮಾಡಿದ್ದೆ. ಬನ್ನಿ, ಇವಾಗ ನಾನು ಯಾವ ಥರದ ಒಂದು ಸಣ್ಣ ವಿಡಿಯೋನ ಅವರಿಗೆ ಕಳಿಸಿದ್ದೆ ಅಂತೇಳಿ ನಿಮಗೆ ನಾನಿವಾಗ ತೋರಿಸ್ತೇನೆ. ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ ಹೆಸರು Vitha family. ಒಂದು ಸಣ್ಣ ಯೂಟ್ಯೂಬರ್. ಇವಾಗ ಹಳ್ಳಿಯಲ್ಲಿ ನನ್ನ ರುಟೀನ್ ಹಾಗೂ ಕೆಲವೆಲ್ಲ ರೆಸಿಪಿಗಳನ್ನು ನನ್ನ ಚಾನಲಲ್ಲಿ ಹಾಕ್ತೇನೆ. ಡೈಲಿ ಹಾಕ್ಲಿಕ್ಕಾಗದಿದ್ರು ಎರಡು ದಿವಸಕ್ಕೊಮ್ಮೆ ನನ್ನ ಚಾನಲಲ್ಲಿ ವಿಡಿಯೋಸ್ ಅಪ್ಲೋಡ್ ಆಗ್ತದೆ. ಇದು ನನ್ನ ಓನ್ ಕಂಟೆಂಟ್ ಆಗಿರ್ತದೆ. ತುಂಬಾ ಮಂದಿ ನನ್ನ ಚಾನಲ್ ಅನ್ನು ಇಷ್ಟಪಡ್ತಾರೆ, ನೀವು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೊಂಡು ನಾನು ನಿಮ್ಮ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡ್ತೇನೆ. ಲಕ್ಕಿ ಲಿಕೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಹಾರೈಸ್ತೇನೆ. ನೋಡಿದ್ರಲ್ಲ, ಒಂದು ಸಣ್ಣ ವಿಡಿಯೋನ ನಾನು ಈ ತರ ಮಾಡಿ ಅವರಿಗೆ ಕಳುಹಿಸಿದ್ದೆ. ಹಾಗೆ ಈ ಒಂದು ವಿಷಯವನ್ನು ನಿಮ್ಮ ಜೊತೆಗೆ ಕೂಡ ಶೇರ್ ಮಾಡೋಣ ಅಂತ ಅನಿಸಿತ್ತು. ಯಾಕೆಂದ್ರೆ ಒಂದು ದೊಡ್ಡ ಯೂಟ್ಯೂಬರ್ನ ಚಾನಲಲ್ಲಿ ನನ್ನ ಒಂದು ಸಣ್ಣ video ಬಂದಿದೆ. ಹಾಗಾಗಿ ನನಗಂತೂ ತುಂಬಾನೇ ಖುಷಿಯಾಗಿದೆ. Lucky Likesh yash ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. video ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.